A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶುಭ ಸಂಜೆಯಲ್ಲಿ ನಮ್ಮ ಪೊಲೀಸ್ ಠಾಣೆಯಿಂದ ಪಿ ಎಸ್ ಐ ಹುದ್ದೆಯಿಂದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹುದ್ದೆ ಹುದ್ದೆಗೆ ಪದೋನ್ನತಿ ಹೊಂದಿ ಡಿ ಟಿ ಸಿ ಗುಲ್ಬರ್ಗ ಗುಲ್ಬರ್ಗಕ್ಕೆ ವರ್ಗಾವಣೆಯಾಗಿ ಒಂದು ಹೋಗುತ್ತಿರುವ ಸಂಜೀವ್ ಕಲ್ಲೂರ್ ಅವರೇ ಹಾಗೂ ನನ್ನ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ರವಿ ಅಡ್ವನ್ ಅವರೇ ಹಾಗೂ ನನ್ನ ಪ್ರೀತಿಯ ಸಿಬ್ಬಂದಿ ಮಿತ್ರರೇ, ಇದು ನೌಕರಿಯಲ್ಲಿ ವರ್ಗಾವಣೆ, ಪದೋನ್ನತಿ ಇವೆಲ್ಲ ಸಹಜ ಪ್ರಕ್ರಿಯೆ. ಇವಕ್ಕೆಲ್ಲ ನಾವು ಅಂದರೆ ಇವೆಲ್ಲ ನಮ್ಮ ಸರ್ವಿಸ್ನಲ್ಲಿ ಬರ್ತಕ್ಕಂಥ ವಿಷಯಗಳು. ವರ್ಗಾವಣೆ ಆಗಲಿ ಅಥವಾ ಪದೋನ್ನತಿಗಳಾಗಲಿ ಅವುಗಳನ್ನೆಲ್ಲ ನಾವು ಅನುಭವಿಸಲೇಬೇಕು. ಅಂದರೆ ಅವತ್ತನ್ನ we have to enjoy the periods. ಈಗ ಸುಮಾರು ಪಾಪ ಅವ್ರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತಾರವರೆಗೆ ಅಂದ್ರೆ ಸುಮಾರು ಒಂದು ಹದಿನೈದು ವರ್ಷ ಅವರು ಪಿ ಎಸ್ ಐ ಕೆಲಸ ಮಾಡ್ಯಾರ. ನಾವು ಎರಡು ಸಾವಿರದ ಮೂರರಾಗ ಪಿ ಎಸ್ ಐ ಅಂತೇಳಿ ಇಲಾಖೆಯಲ್ಲಿ ಜಾಯ್ನ್ ಆಗಿವಿ. ನಮ್ಗೆ ಎರಡು ಸಾವಿರದ ಆರರಾಗ ಆರಲ್ಲ ಆರು ಆರು ಏಳರಾಗ ನಮ್ಮ ಪ್ರಮೋಷನ್ ಆಯ್ತು. ಐದೂವರೆ ವರ್ಷ ನಮಗೆಲ್ಲ ಪ್ರಮೋಷನ್ ಆಗಿತ್ತು. ಅವರೆಲ್ಲ ಹತ್ತಿದ್ರು ಇವರೆಲ್ಲ ನಮ್ಗೆ ಏನು ಸರ ನೀವು ಐದೂವರೆ ವರ್ಷನ ಪ್ರಮೋಷನ್ ತೊಗೊಂಡ್ರೆ ನಾವು ಹದಿನೈದು ವರ್ಷ ಅಂತೇಳಿ ಪಿ ಎಸ್ ಐ ಅಂತೇಳಿ ಕೆಲಸ ಮಾಡಾಕತ್ತೀವಿ ಅಂತ. ಅಂದ್ರೆ ಏನಪ್ಪಾ ಅಂತಂದ್ರೆ ಒಂದು ಪಿರಿಯಡ್ ಬರುತ್ತೆ, ಪಿರಿಯಡ್ ಬಂದ್ಮೇಲೆ ಏನು ಅನ್ಸತ್ತಿ, ನನಗೂ ಪ್ರಮೋಷನ್ ಬೇಕಂತ ಹೇಳಿ. ಬಹುಶಃ ಅವರು ಪಿರಿಯಡ್ ದಾಟಿ ಬಂದಿದ್ರು ಪ್ರಮೋಷನ್ ಬೇಕಂತ. ಹಿಂಗಾಗಿ ಎರಡು ವರ್ಷ ಆತು ಅವರು ಎಲ್ಲಿ ಬೇಡ, ಪೊಲೀಸ್ ಸ್ಟೇಷನ್ ಬೇಡ, ನಾನ್ ಎಕ್ಸಿಕ್ಯೂಟಿವ್ ಇದ್ದು ಪ್ರಮೋಷನ್ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ರು.
ಇದ್ದಷ್ಟು ದಿವಸ ಒಳ್ಳೆ ಕೆಲಸ ಮಾಡಿದ್ದಾರೆ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ. ಆಲ್ರೆಡಿ ನನ್ನ ಜೊತೆ ಎರಡು ಮೂರು ಸಲ ಕೆಲಸ ಮಾಡಿದ್ದಾರೆ ಎರಡು ಕಡೆ, ಇಲ್ಲಿ ಗಾಂಧಿ ಚೌಕ್ನಲ್ಲಿ, ಗೋಲ್ ಗುಂಬಜ್ನಲ್ಲಿ. ಒಳ್ಳೆ ಕೆಲಸಗಾರ. ಅಷ್ಟ ಅಂದ್ರೆ ಮಿತ ಮಾತಾಡೋದು ಕಡಿಮೆ, ಕೆಲಸ ಮಾಡೋದು ಜಾಸ್ತಿ. ಇನ್ನು ಇನ್ಸ್ಪೆಕ್ಟರ್ ಆದಮೇಲೆ ಇನ್ನು ಹೆಚ್ಚಿನ ಜವಾಬ್ದಾರಿ ಜಾಸ್ತಿ ಆಕಾವ. ಯಾಕಪ್ಪ ಅಂತಂದ್ರೆ ನೀವು ಪಿ ಎಸ್ ಐ ಇದ್ದಾಗ ನಿಮ್ಗೆ ಗೈಡ್ ಮಾಡೋಕೆ inspector, D S P, S P, additional S P ಇರ್ತಾರೆ. ಈಗ ನೆಕ್ಸ್ಟ್ ನಿಮ್ಗೆ ಎರಡೆರಡು ಮೂರು ಮೂರು ಪೊಲೀಸ್ ಸ್ಟೇಷನ್ಗಳ ಸೂಪರ್ವಿಷನ್ ಬರ್ತೈತೆ ಅಂದ್ರೆ ಇಮಿಡಿಯೇಟ್ ಸೂಪರ್ವೈಸರ್ ಆಫೀಸರ್ ಹಾಕಿರಿ. ಅವ ಕೆಲಸದ ಬೇರೆ ಬೇರೆ ಒತ್ತಡಗಳಲ್ಲಿ ಅವತ್ರನ್ನೆಲ್ಲ ನೀವು ಮಾಡೋಕ್ಕಾಕೈತಿ. ಮತ್ತೊಂದು ಏನಪ್ಪ ಅಂತಂದ್ರೆ ಪ್ರಮೋಷನ್ ಆದಮೇಲೆ ಇವೆಲ್ಲ ಟ್ರೈನಿಂಗ್ ಸ್ಕೂಲಿಗೆ ಹೋಗ್ತೀವಲ್ಲ, ಅದು ಒಳ್ಳೆಯ ಅವಕಾಶ. ನಾನು ನನ್ನ ಪ್ರಮೋಷನ್ ಆದಮೇಲೆ P T C training school ಖಾನಾಪುರಕ್ಕೆ ಬಂದಿದ್ದೆ. ಅದೇನಪ್ಪ ಅಂತಂದ್ರೆ ಸಂಜು, ನೀವು ನಂದು ಪ್ರಮೋಷನ್ ಆಗಿ ಅಲ್ಲಿ ಕಲ್ಸಾಕ್ ಹೊಂಟೇನಂತ ಹೋಗ್ಬೇಡ್ರಿ, ನಾನು ಅಲ್ಲಿ ಒಬ್ಬ ಟ್ರೈನಿ ಆಗಿತ್ತು ಹೋಗ್ರಿ. ಯಾಕಂದ್ರಿಂದ ಏನಾಗುತ್ತೆ ಅಂದ್ರೆ ನೀವು ಕೈ ಮತ್ತೆ ನಿಮಗೆಲ್ಲ ರಿಫ್ರೆಶ್ ಆಗುತ್ತೆ ಒಂದು. ಎರಡನೇದು ನಿಮ್ಮ ಹೆಲ್ತ್ದ ಬಗ್ಗೆ ಕಾಳಜಿ ವಹಿಸ್ಕೊಂಡು ಈಗೇನು ಟ್ರೈನಿಂಗ್ದವ್ರು ಯಾವ ರೀತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತಾರಲ್ಲ, ನೀವು ಆ ರೀತಿ ಮಾಡ್ಕೊಂಡು ಮತ್ತೆ ನೀವು ಆ್ಯಸ್ ಅ ಪ್ರೊಫೆಷನಲ್ ಇನ್ಸ್ಪೆಕ್ಟರ್ ಆಗಿ ಬರ್ಬೇಕು. ಅಲ್ಲಿಂದ ಟ್ರೈನಿಂಗ್ ಸ್ಕೂಲ್ನಾಗ ಒಂದು ವರ್ಷ ಕೆಲಸ ಮಾಡಿದ ಮೇಲೆ ನಿಮ್ಮ ಆರೋಗ್ಯನೂ ಸುಧಾರಿಸ್ಬೇಕು, ಅದೇ ರೀತಿ ನಿಮ್ದು ಇದನ್ನು ಸುಧಾರಿಸ್ಬೇಕು. ಏನಪ್ಪ ಅಂತಂದ್ರೆ ನಿಮ್ಮ ಜ್ಞಾನದ ಮಟ್ಟವು ಕೂಡ ಸುಧಾರಿಸ್ಬೇಕು. ಈಗ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ನಿಮ್ಗೆ ಟ್ರೈನಿಂಗ್ ಸ್ಕೂಲ್ನಲ್ಲಿ. ಮತ್ತೆ ದೇವರ ಇಚ್ಛೆ ಮಾ ಇಚ್ಛಿಸಿದರೆ ನಾವು ನೀವೆಲ್ಲ ಕೂಡಿ ಕೆಲಸ ಮಾಡೋಣ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮ ಹೋಗುವ ಸ್ಥಳದಲ್ಲಿ ದೇವರು ನಿಮಗೆಲ್ಲ ಎಲ್ಲ ರೀತಿಯಾದಂಥ ಅನುಕೂಲತೆಯನ್ನು ಮಾಡಲಿಕ್ಕೆ ಅಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಮುಂದಿನ ನಿಮ್ಮ ಜೀವನದಲ್ಲಿ ನಿಮ್ಮ ಸೇ ನಿಮ್ಮ ಸೇವಾವಧಿಯಲ್ಲಿ ಒಳ್ಳೆಯ ಹೆಸರು ಮಾಡಿರಿ, ಒಳ್ಳೆಯ ಆರೋಗ್ಯ ಕಾಪಾಡ್ರಿ, ಕುಟುಂಬದ ಕಡೆ ಲಕ್ಷ್ಯ ಕೊಡ್ರಿ. ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಈ ಇಲಾಖೆಯಲ್ಲಿ ಕೆಲಸ ಕೆಲಸ ಅಂತ ಹೇಳಿ ನಮ್ಮ ಆರೋಗ್ಯದ ಕಡೆನೂ ಗಮನ ಕೊಡಂಗಿಲ್ಲ, ಕುಟುಂಬದ ಕಡೆನೂ ಗಮನ ಕೊಡಂಗಿಲ್ಲ. ಇವೆರಡುಗಳನ್ನು ಬ್ಯಾಲೆನ್ಸ್ ಮಾಡ್ಬೇಕು ನಾವು. ನಾವು ಆರೋಗ್ಯನೂ ಬ್ಯಾಲೆನ್ಸ್ ಮಾಡಬೇಕು, ಕುಟುಂಬನೂ ಬ್ಯಾಲೆನ್ಸ್ ಮಾಡಬೇಕು. ಅವುಗಳನ್ನೆರಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ನಮಗೆ ಒಂದು ಒಂದು ಅಂದರೆ ಕಂಪ್ಲೀಟ್ ಲೈಫ್ ಸಿಗುತ್ತೆ. ಇದು ಅವ್ರಿಗೆ ಒಳ್ಳೆಯ ಅವಕಾಶ ಟ್ರೈನಿಂಗ್ ಸ್ಕೂಲ್ನಲ್ಲಿ. ಈಗ ಅವರ ಅವ್ರ ಹೆಲ್ತ್ ಇಂಪ್ರೂವ್ ಮಾಡ್ಕೋಬೋದು. ಅದೇ ರೀತಿ ಈಗ ಹೊಸ ಕಾಯ್ದೆಗಳ ಬಗ್ಗೆ ಮತ್ತೆ ಅವರೆಲ್ಲ ಪುನರಾವಲೋಕನೆ ಮಾಡಿಕೊಂಡು ತಮ್ಮ ಜ್ಞಾನವನ್ನು ಕೂಡ ವರ್ಧ ವರ್ಧಿಸ್ಕೊಳ್ಬೋದು. ಆದ್ದರಿಂದ ನೀವು ಹೋಗತಕ್ಕಂಥ ಸ್ಥಳದಲ್ಲಿ ನಿಮ್ಗೆ ಒಂದು ಇನ್ನೂ ಒಂದು ಹೆಚ್ಚಿನ ಅವಕಾಶ ಸಿಗಲಿ, ಒಳ್ಳೆಯ ರೀತಿಯಲ್ಲಿ ನಿಮ್ಮ ಸೇವೆ ಮುಂದುವರಿಲಿ ಅಂತ ಹೇಳಿ, ಮತ್ತು ಈ ಕಾರ್ಯಕ್ರಮದ ಇದನ್ನು ಆಯೋಜನೆ ಮಾಡಿ ಅವರಿಗೆ ಒಂದು ಸನ್ಮಾನ ಇಟ್ಕೊಂಡು ಮತ್ತು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ದೇವರು ನಿಮಗೆ ಅದು ಒಳ್ಳೇದು ಮಾಡ್ಲಿಕ್ಕೆ ಇನ್ನೊಂದು ಪ್ರಾರ್ಥಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಸರಳ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ನಮ್ಮೆಲ್ಲರ ನೆಚ್ಚಿನ D S P Sunil Kamble ಸಾಹೇಬರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರ ಸಂಜಯ್ ಕಲ್ಲೂರ್ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಮಿತ್ರರೇ, ಇವತ್ತಿನ ದಿವಸ ನಮ್ಮ ಸಂಜಯ್ ಕಲ್ಲೂರ್, ನಮ್ಮ ಆತ್ಮೀಯ ಗೆಳೆಯ ಬ್ಯಾಚ್ಮೇಟೆ ಅವರು ಪದೋನ್ನತಿ ಹೊಂದಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಪದೋನ್ನತಿ ಹೊಂದಿ ವಿಜಯಪುರ ಜಿಲ್ಲೆಯಿಂದ ವರ್ಗಾವಣೆಗೊಂಡು ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಠಾಣೆ ವತಿಯಿಂದ ನಮ್ಮ ಜಿಲ್ಲೆ ವಿಜಯಪುರ ಜಿಲ್ಲಾ ಪೊಲೀಸ್ ಪರವಾಗಿ ಒಂದು ಸಣ್ಣ ಬೀಳ್ಕೊಡುಗೆ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಂಜಯ್ ಕಲ್ಲೂರ್ ಅವರು ನನಗಿನ ಮೊದಲು ಸೈಬರ್ ಕ್ರೈಮ್ಗೆ ಬಂದಾರ, ಹಾಗಾಗಿ ಅವ್ರ ಪರಿಚಯ ನಿಮಗೆಲ್ಲ ಇದ್ದೇ ಇದೆ. ಅದರ ಬಗ್ಗೆ ನಾ ಜಾಸ್ತಿ ಹೇಳೋದಿಲ್ಲ. ಬಟ್ ಏನಂದರೆ ನಮ್ಮ ನಾನು ಮತ್ತು ಸಂಜಯ್ ಕಳೆದ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಒಂದು ಎಂಟು ವರ್ಷದಿಂದ ಜೊತೆಗೇನೆ ಕೆಲಸ ಮಾಡ್ತಿದ್ವಿ, ಸೇಮ್ ಒಂದೇ ಜಿಲ್ಲೆಯಲ್ಲಿ. ಸೊ ನಮ್ಮ ಆತ್ಮೀಯ ಗೆಳೆಯನೂ ಹೌದು, ನಮ್ಮ ಬ್ಯಾಚ್ಮೇಟ್ನೂ ಹೌದು. ನಮ್ಮ ಬ್ಯಾಚಿಗೆ ಒಂಥರ ಸ್ವಲ್ಪ ಇನಿಷಿಯಲಿ ನಮ್ಮ ಬ್ಯಾಚು ಹನ್ನೊಂದನೇ ವರ್ಷಕ್ಕೆಲ್ಲ ಪ್ರಮೋಷನ್ ಆದರು ನಮ್ಮ ಬ್ಯಾಚ್ಮೇಟ್ಸು ಆರಂಭಿಕ ಒಂದು ಎರಡು ಮೂರು ಜನ. ಬಟ್ ನಂತರದಲ್ಲಿ ಆಡಳಿತಾತ್ಮಕ ಕಾರಣದಿಂದಾಗಿ ಸ್ವಲ್ಪ ನಮ್ಮ ಪ್ರಮೋಷನ್ಸ್ ಲೇಟ್ ಆದವು. ಹಾಗಾಗಿ ನಾವೆಲ್ಲರೂ ಎರಡು ಮೂರು ವರ್ಷ ಡಿಲೇ ಆಯ್ತು ನಮ್ಮ ಪ್ರಮೋಷನ್. ನಾವೆಲ್ಲ ಸೇಮ್ ಟೈಮೇ ಆಗಬೇಕಾಗಿತ್ತು. ಅವರು ನಮ್ಮ ಜೊತೆಗಿದ್ದರು, ನಾವು ಅವರು ಕೂಡ ಬೆಂಗಳೂರಿಗೆಲ್ಲ ಹೋಗಿದ್ದೀವಿ. ಆದರೆ ಪೋಸ್ಟ್ಗಳು ಕಡಿಮೆ ಇದ್ವು, ವೇಕೆನ್ಸಿ ಕಡಿಮೆ ಇರೋದಕ್ಕೆ ಹಂತ ಹಂತವಾಗಿ ಪ್ರಮೋಷನ್ಗಳನ್ನ ಮಾಡಿದರು. ಸೊ ಹಾಗಾಗಿ ನಮಗೊಂದು ಆರು ತಿಂಗಳು ಮೊದಲಾಯಿತು. ಅವಾಗನೇ ಅವ್ರದ್ದು ಆಗಬೇಕಾಗಿತ್ತು, ಅದಾಗಿ ಆರು ತಿಂಗಳಿಗೆ ಅವ್ರದ್ದಾಗಿದೆ. ಇನ್ನೇನು ಇಷ್ಟು ಆದ್ರೂ ಇನ್ನೂ ಒಂದು ನಮ್ಮ ಬ್ಯಾಚ್ಮೇಟ್ಸು ಇನ್ನೊಂದು ಇಪ್ಪತ್ತೈದು ಮೂವತ್ತು ಜನ ಉಳ್ಕೊಂಡಿದ್ದಾರೆ. ಸೊ ಅದು ಸರ್ಕಾರದ ಮಟ್ಟದಾಗ ಇರ್ತೈತೆ. ಆದರೆ ಈ ಸರ್ವಿಸ್ ಮಾಡೋ ಇದರಲ್ಲಿ ಸ್ವಲ್ಪ ಒಂದು ಎರಡು ಬರೋ ಟೈಮಿಗೆ ಅದು ಪ್ರಮೋಷನ್ ಬರಲಿಲ್ಲ ಅಂದ್ರೆ ಅದ್ರದ್ದು ರುಚಿ ಉಳಿದಿಲ್ಲ ಅಂತಾರಲ್ಲ, ಹಂಗೆ ಆಟ ಐತೆ. ಸರ್ ಕಾಲಾಗಿ ಇಮಿಡಿಯೇಟ್ ಆದರೆ ನಡೀತೈತಿ. ಈಗ ನಮ್ಮ ಸಾಹೇಬ್ರೇ ಆರಾರು ವರ್ಷಕ್ಕೆಲ್ಲ ಅವರು ಪಿ ಎಸ್ ಐದಿಂದ ಪಿ ಐ ಆಗಿಬಿಟ್ಟಾರೆ. ಬಟ್ ನಮ್ಮ ಬ್ಯಾಚ್ ಬಹುಶಃ ಲಾಂಗೆಸ್ಟ್ ಸರ್ವಿಂಗ್ ಬ್ಯಾಚ್ ಅನಿಸ್ತೈತೆ ನಮ್ಮದು. ಹದಿನಾರು ವರ್ಷಕ್ಕೆ ನಾವು ಪಿ ಎಸ್ ಐಯಿಂದ ಸೇಮ್ ಹುದ್ದೆಯಲ್ಲಿ ಮುಂದುವರೆದು ಪ್ರಮೋಷನ್ ತೊಗೊಂಡಿವಿ. ಬಟ್ ಸ್ಟಿಲ್ ತೊಂದರೆ ಇಲ್ಲ. ಈಗ ಅವರು ಲೇಟಾಗಿ ಆದರೂ ಆಗಿದ್ದಾರೆ. ಬಟ್ ನಮ್ಮ ಟೈಮ್ಗೆ ಏನಾಯಿತು, ನಮ್ಮ ಪ್ರಮೋಷನ್ ಆದಾಗ ನಮ್ಮ ಬಹುಶಃ ಆ ವಿಷಯದಲ್ಲಿ ನಾವು ಸ್ವಲ್ಪ ಲಕ್ಕಿ ಅನ್ಸ್ಬೋದು. ಯಾಕಂದ್ರೆ ಆ ಟೈಮ್ನಲ್ಲಿ ವೇಕೆನ್ಸಿ ಇತ್ತು, ಇದೇ ಜಿಲ್ಲೆಯಲ್ಲಿ ನಮ್ಗೆ ಪೋಸ್ಟಿಂಗ್ ಸಿಗುವಂಥ ಅವಕಾಶ ಆಯಿತು. ನಮ್ಮೆಲ್ಲ ಅಧಿಕಾರಿ ಸಾಹೇಬ್ರುಗಳು ಅದಕ್ಕೆ ಹೆಲ್ಪ್ ಮಾಡಿದರು. ಹಾಗಾಗಿ ನಾವು ಇದೇ ಜಿಲ್ಲೆಯಲ್ಲಿ ಉಳಿಯುವಂಥ ಅವಕಾಶ ಬಂತು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರ ಟೈಮಿಗೆ ಪೋಸ್ಟಿಂಗ್ ವೇಕೆನ್ಸಿ ಇರಲಿಲ್ಲ. ಸೊ ಹಾಗಾಗಿ ಅವ್ರೇನು ಭಾಳ ದೂರ ಹೊಂಟಿಲ್ಲ, ಇಲ್ಲೇ ನಮ್ಮ ಪಕ್ಕದ ಜಿಲ್ಲೆ, ಎರಡು ತಾಸಿನ ದಾರಿ, ಗುಲ್ಬರ್ಗಾಕ್ಕೆ ಹೊಂಟಾರ. ಸೊ ಕಂಟಿನ್ಯೂ ಏನಾಗುತ್ತೆ ನಮಗೆ ಈ ಎಕ್ಸಿಕ್ಯೂಟಿವ್ ಇದ್ರೊಳಗೆ ಕಂಟಿನ್ಯೂ ಸ್ಟೇಷನ್ ಅವರಾದರೂ ಇನಿಷಿಯಲಿ ಮಂಗಳೂರಿಗೆ ಕೆಲಸ ಮಾಡಿ ಬಂದರು, ಆಮೇಲೆ ಬಿಜಾಪುರ ಬಂದರು. ಸೊ ಕಂಟಿನ್ಯೂ ಎಕ್ಸಿಕ್ಯೂಟಿವ್ನೇ ಅದಾರ ಅವರು. ಈ ಒಂದು ಹಂತದಲ್ಲಿ ಬಹುಶಃ ಅದು ನೆಸೆಸರಿ ಅನಿಸ್ತೈತೆ. ಯಾಕಂದ್ರೆ ನಾವು ಕಂಟಿನ್ಯೂ ಪೊಲೀಸ್ ಸ್ಟೇಷನ್ ಮಾಡಿದಾಗ ಎಲ್ಲೋ ಒಂದು ಕಡೆ ನಾವು ಆಫೀಸ್ ಡ್ಯೂಟಿ ಅಥವಾ ನಾನ್ ಎಕ್ಸಿಕ್ಯೂಟಿವ್ ಮಾಡಿದಾಗ ನಮ್ಮಷ್ಟಕ್ಕೆ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತದೆ. ಎಲ್ಲ ರೀತಿಯಿಂದನೂ ಮಾನಸಿಕವಾಗಿ ಮತ್ತು ಫಿಸಿಕಲಿನೂ ಕೂಡ ಸ್ವಲ್ಪ ಮನುಷ್ಯ ರಿಲ್ಯಾಕ್ಸ್ ಆಗುತ್ತೆ. ಅದು ಮ ಕರ್ತವ್ಯದ ಭರದಲ್ಲಿ ನಾವೇನು ಸ್ಟೇಷನು ಸ್ಟೇಷನ್ ಬಿಟ್ಟು ಸ್ಟೇಷನು ಸ್ಟೇಷನ್ ಬಿಟ್ಟು ಸ್ಟೇಷನ್ ಮಾಡ್ತಾ ಇರ್ತೀವಿ, ಆ ಒಂದು ಅರ್ಜೆನ್ಸಿ ಒಳಗೆ ಮತ್ತು ಆ ಟೈಮ್ ಫ್ಲೋ ಒಳಗೆ ಗೊತ್ತಾಗೋದಿಲ್ಲ. ಯಾವಾಗ ನಾವು ನಮ್ಮ ಹೆಲ್ತ್ ಕಡೆ ಗಮನ ಕೊಟ್ಟಿರೋದಿಲ್ಲ ಅಥವಾ ನಮ್ಮ ಫ್ಯಾಮ್ಲಿ ಕಡೆ ನಾವು ಗಮನ ಕೊಟ್ಟಿರೋದಿಲ್ಲ. ಆ ಟೈಮ್ ಇದನ್ನು ನಾವು ಸರಿಪಡಿಸ್ಕೊಳ್ಳುವಂಥ ಅವಕಾಶ. ಯಾಕಂದ್ರೆ ನನಗೆ ಸ್ವಂತ ಆದದ್ದು ಅನುಭವ ಅದು. ನಾನು as a P S I join ಆದವ ಕಂಟಿನ್ಯೂ ಸ್ಟೇಷನ್ ಡ್ಯೂಟಿನೇ ಮಾಡಿದ್ವಿ. ಪಿ ಐ ಸ್ಟೇಷನ್ ಇರ್ಬೋದು ಅಥವಾ ಇಂಡಿಪೆಂಡೆಂಟ್ ಇರ್ಬೋದು. ಎರಡು ವರ್ಷ ನಾ ಯಾವಾಗ ಎಸ್ ಪಿ ಆಫೀಸ್ನಾಗ ಬಂದೆ, ಆವಾಗ ಸ್ವಲ್ಪ ನನಗೆ ಎಲ್ಲ ಎಲ್ಲ ರೀತಿಯಿಂದನೂ ಆರೋಗ್ಯವಾಗಿರ್ಬೋದು ಮತ್ತು ಎಲ್ಲ ರೀತಿಯಿಂದನೂ ನನಗೆ ಇಂಪ್ರೂವ್ಮೆಂಟ್ ಅಂತೇಳಿ ಕಾಣಿಸ್ತು. ಸೊ ಆ ಒಂದು ಅವಕಾಶ ಅವರಿಗೆ ಸಿಕ್ಕಿದೆ. ಅದೇ ನಾವು ಜಿಲ್ಲೆ ಬಿಟ್ಟು ಹೋಗೋದು, ದೂರ ಹೊಂಟಿವಿ ಅಂತ ಅವ್ರು ಅನ್ಕೊಳ್ಳೋದು ಬೇಡ. ಯಾಕಂದರೆ ಅವ್ರಿಗೆ ಪಿ ಟಿ ಸಿ ಇರೋದ್ರಿಂದ ಅದೊಂದು ಥರ ಒಂದು ಘಟ್ಟ, ಅದು ಕಲಿಕೆ ಇರ್ತೈತಿ, ಎಲ್ಲ ಸ್ಟೂಡೆಂಟ್ಸ್ ಇರ್ತಾರೆ, ಪಿ ಎಸ್ ಐಗಳು ಇರ್ತಾರೆ. ಆಮೇಲೆ ಅದು ಪೊಲೀಸ್ ಟ್ರೈನಿಂಗ್ ಕಾಲೇಜ್, ಅದು it's not school, P T S ಅಲ್ಲ, ಅದು ಪಿ ಟಿ ಸಿ. ಅದು ಅಲ್ಲಿ ಆಲ್ಮೋಸ್ಟ್ ಎಲ್ಲ P S I and above ಅವ್ರಿಗೆ ಟ್ರೈನಿಂಗ್ ಆಗುತ್ತೆ ಅಲ್ಲಿ. ಸೊ ಹಲವಾರು ಜನ ಅವರ ಅಧಿಕಾರಿಗಳು ಅವರಿಂದ ಅವರ ಕರ್ತವ್ಯದ ಅನುಭವಗಳನ್ನ ಪಡೆಯುವಂಥ ಇರ್ತೈತಿ. ಜೊತೆಗೇನೆ ಅಲ್ಲಿ ಬೆಳಗ್ಗೆ ಅಲ್ಲಿನೂ ಹೆಲ್ತ್ ಕಾನ್ಷಿಯಸ್ ಅವರು ಏನು ಟ್ರೈನೀಸ್ ಇರ್ತಾರ ಅವ್ರ ಜೊತೆಗೇನೆ ಇವರು ಮಾಡುವಂಥ ಒಂದು ಅವಕಾಶನೂ ಸಿಗ್ತೈತೆ. ಸೊ ಹಾಗಾಗಿ ಅವರು ಪಿ ಟಿ ಸಿಯಲ್ಲಿ ಉತ್ತಮವಾದ ಕರ್ತವ್ಯವನ್ನು ನಿರ್ವಹಿಸಲಿ ಮತ್ತು ಆದಷ್ಟು ಜಿಲ್ಲೆಗೆ ಮತ್ತೆ ಅವರು ತವರು ಜಿಲ್ಲೆಗೆ ವಾಪಸ್ ಬರಲಿ ಅಂತ ಹೇಳಿ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅವರಿಗೆ ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ ಎಲ್ಲ ಅಧಿಕಾರಿ ಸಿಬ್ಬಂದಿಯವರ ವತಿಯಿಂದ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪಿ ಐ ಮುಂಬಡ್ತಿ ಅವರಿಗೆ ಇನ್ನಷ್ಟು ಮತ್ತಷ್ಟು ಯಶಸ್ಸು ಕೀರ್ತಿಯನ್ನು ತರಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಉಪಸ್ಥಿತರಿರುವಂಥ ನಮ್ಮ ನೆಚ್ಚಿನ ದೇಶಗಳಂಥ ಸುನೀಲ್ ಕಾಂಬ್ಳೆ ಸಾಹೇಬರು ಹಾಗೂ ನನ್ನ ನೆಚ್ಚಿನ ಸ್ನೇಹಿತರಾದಂಥ ರವಿ ಅಡವಾಣ ಸರ್ ಹಾಗೂ ನನ್ನ ನೆಚ್ಚಿನ ಸಿಬ್ಬಂದಿಗಳು, ನಾವು ಎರಡು ಸಾವಿರ ಹತ್ತನೇ ಬ್ಯಾಚಿನ ಕೆ ಎಸ್ I ಆದೀವಿ. ನನ್ನ ಅನಿಸಿಕೆಗಳು ಯಾಕಂದ್ರೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ಸರ್ವೀಸಲ್ಲಿ ಎಲ್ಲಿ ಸೆಂಡಪ್ ಮಾಡ್ಕೊಂಡಿಲ್ಲ. ಬಟ್ ಇದು ಸ್ಪೆಷಲ್ ಯಾಕೆ ಸೆಂಡಪ್ ಮಾಡ್ಕೋತೇನೆ ಅಂದರೆ, ಮುಂಬಡ್ತಿ ಆಗೈತೆ ಅಂತೇಳಿ ಆ ಖುಷಿ ಒಳಗೆ ಸೆಂಡಪ್ ಮಾಡ್ತಾ ಇದ್ದೇನೆ. ನಾ ಇಲ್ಲಿವರೆಗೆ ಹದಿನೈದು ವರ್ಷ ಸರ್ವೀಸಲ್ಲಿ ಎಲ್ಲಿ ಸೆಂಡಪ್ ಮಾಡ್ಕೊಂಡಿಲ್ಲ. ಎಲ್ಲಿ ನಂದು ರಿಲೀವ್ ಆಗುತ್ತೆ ಬಡ ಬಡ ಎಸ್ ಎಸ್ ಸಿ ಬರೋದು ಆಯ್ತು ಬರ್ತೀನಿ ಅಂತ ಹೇಳಿ ಗಾಡಿ ತೊಗೊಂಡು ಬಂದ್ಬಿಟ್ಟಿನಿ. ಅವ್ರು ಸೆಂಡಪ್ ರೆಡಿ ಮಾಡ್ಕೊಂಡು ಮಾಡ್ಕೋತಿದ್ರು, ಎಲ್ಲಿ ಮಾಡ್ಕೊಂಡಿಲ್ಲ. ಬಟ್ ಇದು ಫಸ್ಟ್ ಟೈಮ್ ರವಿ ಫೋನ್ ಮಾಡಿದ, ನೋಡಿ ಬೈ ಅಂದ್ರೆ ಒಳ್ಳೆ ಪ್ರಮೋಷನ್ ಐತೆ ಬಾರೋ ಮಾರಾಯ ಅಂತಂದ. ಆಯ್ತು ಆಗುತ್ತೆ. ಯಾಕಂದರೆ ಸೆಂಡಪ್ ಅನ್ನೋದು ಸಹಜವಾಗಿ ಈ ವರ್ಗಾವಣೆಯನ್ನು ಸಹಜವಾಗಿ ಸೆಂಡಪ್ ಅನ್ನೋದು ಏನಾಗುತ್ತೆ, ನನ್ನ ನನ್ನ ಇದರಲ್ಲಿ ಸೆಂಡಪ್ ಮಾಡ್ಕೊಂಡ್ರೆ ಇಲ್ಲಿದ್ದು ಏನೋ ಅಜರಾಮರ ಸಂಬಂಧ ಕಳ್ಕೊಂಡ್ಬಿಟ್ಟು ಬಿಡ್ತೀವಿ ಅನ್ನೋ ಒಂದು ಭಾವನೆ ನಾನು ಮೊದಲಿನ ರೂಢಿ ಮಾಡ್ಕೊಂಡಿದ್ದೀನಿ. ಆ ಒಂದು ಅಕೌಂಟ್ ಆ ಒಂದು ಉದ್ದೇಶದಿಂದ ಎಲ್ಲಿ ನಾನು ಸೆಂಡಪ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಇದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಮುಂಬಡ್ತಿ ತೆಗಿದ್ದೀನಿ. ಆ ಒಂದು ಖುಷಿಯಲ್ಲಿ ಮುಂಬಡ್ತಿ ತೆಗಿನ ಒಳ್ಳೆ ಸಾಹೇಬರು ನನ್ನ ಕರ್ಕೋತಾರ ಅನ್ನೋ ಕಾನ್ಫಿಡೆನ್ಸ್. ಯಾಕಂದ್ರೆ ಹೇಳ್ತೀನಿ ಅಂದರೆ, ನಾ ಮಂಗಳೂರಲ್ಲಿ ನಾಲ್ಕೈದು ವರ್ಷ ಸರ್ವಿಸ್ ಮಾಡಿದ್ದೀನಿ. ಅಲ್ಲಿ ಆದಮೇಲೆ ಬಂದು ನಾನು ಸಾಹೇಬರು ಪ್ರೊಬೇಷನರಿ, ನಾ ಕಿತ್ತು ಬೆಳಗಾವಿ, ಸಾಹೇಬ್ರು ಕಿತ್ತೂರು ಇನ್ಸ್ಪೆಕ್ಟರ್ ಇದ್ದರು, ನಾ ಬೆಳಗಾವಿ ಪ್ರೊಬೇಷನ್. ಹೆಂಗೆ ಸಾಹೇಬ್ರು ನಮ್ಮದು ಅಜರಾಮರ ಸಂಬಂಧ ಹೆಂಗಂದ್ರೆ ಹೇಳ್ತಾರೆ. ಅವ್ರು ಕಿತ್ತೂರು ಇದ್ದರು, ನಾನು ಅಲ್ಲೇ market A P M C ಅಡ್ಡ್ಯಾಗ ನಂದು ಪ್ರೊಬೇಷನರಿ, ಸಾಹೇಬ್ರದ್ದು ಮಾರ್ಕೆ ಎ ಪಿ ಎಮ್ ಸಿ ಅಡ್ಡ್ಯಾಗ ನೈಟ್ ರೌಂಡ್ಸ್ ಹೋಗ್ತಿದ್ರು ಅವರು. ಅಲ್ಲಿಂದ ನಮ್ಮ ಸಾಹೇಬ್ರು ಚಾಲು ಆಗಿತ್ತು. ಅದಾದಮೇಲೆ ನಾವು ಒಂದು ಮೂರು ಎರಡು ಮೂರು ವರ್ಷ ಮಂಗ್ಳೂರಿಗೆ ಹೋದೆ. ಆಮೇಲೆ ಸಾಹೇಬರು ಗಾಂಧಿ ಚೌಕಿಗೆ ಬಂದರು. ಆಮೇಲೆ ನಾನು ಗಾಂಧಿ ಚೌಕಿಗೆ ಬಂದೆ. ಸಾಹೇಬರು ಮತ್ತೆ ಅವಾಗ ಅದೇ ಸೇಮ್ ಟೈಮ್ಸಲ್ಲಿ ಒಂದು ವರ್ಷ ನಾನು ಗಾಂಧಿ ಚೌಕ್ ಮಾಡಿದೆ. ಸಾಹೇಬರು ಮೂವತ್ತು ಆರು ಎರಡು ಸಾವಿರ ಹದಿನೇಳರಾಗ ಹೆಚ್ಚು ಕಡಿಮೆ ಆ ಟೈಮ್ದಾಗ ಇದಕ್ಕೆ ಹೋದರು, ಗೋಳಗುಮ್ಮಟಕ್ಕೆ ಹೋದರು. ಅವಾಗ ನನಗೆ ಅಂದರೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನನ್ನ ಕರ್ಕೊಂಡು ಹೋಗ್ಬಿಟ್ರು. ಅವಾಗ ಮತ್ತೆ ಗೋಳಗುಮ್ಮಟ ಅವರು ನಾವು ಸರ್ವಿಸ್ ಮಾಡಿದೆವು. ಅದೇ ರೀತಿಯಾಗಿ ನಾವು ಸಾಹೇಬ್ರಲ್ಲಿ ಸರ್ವಿಸ್ ಮಾಡ್ತಾರಲ್ಲ, ಅವ್ರ ತಳ ಸರ್ವಿಸ್ ಮಾಡೋದು ಭಾರಿ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಕೆಲಸನೇ ಇರೋದಿಲ್ಲ.
ಅಲ್ಲಿ ಸಾಹೇಬ್ರು ಎಲ್ಲರೂ ಮಾಡಿಬಿಡ್ತಾರೆ. ನಾವು ಸುಮ್ಮನೆ ಎಲ್ಲ ಸುಮ್ಮನೆ ಆರಾಮಾಗಿ ಅಡ್ಡಾಡ್ಕೋತ ಏನು ಕೆಲಸ ಮಾಡ್ಬೇಕು, ಎಲ್ಲ ಏನೇನು ಮಾಡ್ಬೇಕು. ಯಾಕಂದರೆ ನಾ ಮೂರನೇ ಸಲ ಅವ್ರ ಕೈಯಾಗ ನಾ ಮಾಡ್ತಾ ಇರೋದು. ಎಲ್ಲಿ ನನಗೆ ಅಲ್ಲಿ ಅನಿಸ್ಲಿಲ್ಲ. ನಾ ಮಂಗಳೂರಲ್ಲೇ ಕೆಲಸ ಮಾಡ್ಬೇಕಾದ್ರೆ ಎರಡು ಸಲ ರಿಸೈನ್ ಬಿಡ್ತೀನಿ ನಾನು, ಬೇಡ ನನ್ನ ನೌಕರಿ ಬೇಡ, ನಾ ಊರಿಗೆ ಹೋಗ್ತೀನಿ ಅಂತೇಳಿ. ಬಟ್ ಅವಾಗ ಪರಿಸ್ಥಿತಿ ಅಲ್ಲಿ ಹಂಗಿದ್ದು ಆ ರೀತಿ. ಅವಾಗ ನಾ ಸ್ಟಾರ್ಟಿಂಗ್ ಅದೇ ಜಸ್ಟ್ ಇಪ್ಪತ್ತೆರಡು ವಯಸ್ಸಾಗಿತ್ತು, ಸೆಲೆಕ್ಷನ್ ಆಗಿದ್ದೆ. ಮತ್ತು ನೌಕರಿ ಹಿಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗೆ, ಬೇಡ ನನಗೆ ಮತ್ತೆ ಮತ್ತು ಕೆ ಎಸ್ ಎಕ್ಸಾಮ್ ಬಿಡ್ತೀನಿ ಅದನ್ನು ಬಿಡ್ತೀನಿ ಅಂತೇಳಿ, ಅದಕ್ಕೆ ಬೇಡ ಬಿಡ್ತೀನಿ ಅಂತೇಳಿ ಬೇಡ ಒಂದು ಎರಡು ಸಲ ಆಗಿದ್ದೆ. ಆಮೇಲೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಸಾಹೇಬ್ರ ಜೊತೆ ಕೆಲಸ ಮಾಡಿದ್ಮೇಲೆ ನನಗೆ ಅಲ್ಲಿ ಎಲ್ಲಿ ಒಂದು ಇಲ್ಲಿವರೆಗೂ ಡಿಸ್ಟಿಕಲ್ಲಿ ಎಲ್ಲಿ ಒಂದು ಸ್ವಲ್ಪ ತೊಂದರೆ ಆಗಲಿಲ್ಲ. ಯಾಕಂದರೆ ಸಾಹೇಬ್ರು ಆ ರೀತಿ ಮಾರ್ಗದರ್ಶನ ಕೊಟ್ಟಿದ್ರು. ಅದೇ ರೀತಿ ರವಿ ಬಗ್ಗೆ ಹೇಳ್ಬೇಕಾದ್ರೆ, ರವಿ ನಮಗೆ ಮೊದಲಿಂದ ಬ್ಯಾಚ್ಮೇಟ್ ದೋಸ್ತರು. ಅವ ಇಂಡಿ ಟೌನಿಗೆ ಬಂದ, ನಾನು ಆ ಟೈಮ್ದಲ್ಲಿ ಗೋಳ್ಗುಂಟಿದ್ದೆ, ಅಲ್ಲಿಂದ ಸ್ಟಾರ್ಟ್ ಆಗಿತ್ತು. ಅವನಕ್ಕಿಂತ ಮೊದಲು ನಾನು ಡಿಸ್ಟ್ರಿಕ್ಟ್ ಬಂದಿದ್ದೆ. ಅವ್ನು ಎಂಟು ವರ್ಷ ಆಗಿರ್ಬೇಕು, ನಾನು ಒಂದು ಹತ್ತು ಹನ್ನೊಂದು ವರ್ಷ ಆಗಿರ್ಬೇಕು ಡಿಸ್ಟ್ರಿಕ್ಟ್ ಬಂದು. ಅವಾಗ ಇಂಡಿ ಟೌನ್ ಇದ್ದ ಅವನು. ಅವಾಗ ಇಂಡಿ ಟೌನಿಂದ ಅವ ದೇವ್ರಪ್ಪಿಗೆ ಬಂದ, ಆಮೇಲೆ ಅವನು ಇದಕ್ಕೆ ಬಂದ, ನಾ ಟ್ರಾಫಿಕ್ ಬಂದೆ, ಬಬಲೇಶ್ವರ ಹೋದೆ, ಆಮೇಲೆ ರೂರಲ್ಗೆ ಹೋದೆ. ಅವ್ನು ರೂರಲ್ಗೆ ಒಂದು ಆ್ಯಕ್ಚುಲಿ ಅವನದಿತ್ತು, ಅವ್ನು ರೂರಲ್ ಒಲ್ಲ ಅಂತೇಳಿ ಬ್ಯಾಕ್ ಪೇನ್ ಸಂಬಂಧ ಅವನು ದೇವ್ರಪ್ಪಿಗೆ ಹೋದ. ಆ ಟೈಮ್ದಾಗ ನನಗೆ ಒಂದು ನಾಲ್ಕು ತಿಂಗಳು ಅಲ್ಲಿ ಚಾರ್ಜ್ ಕೊಟ್ಟರು, ಮೂರ್ನಾಲ್ಕು ತಿಂಗಳು ಅಲ್ಲಿ ನಾ ದೇವ್ರಪ್ಪಿಗೆ ಇದು ರೂರಲ್ ಸ್ಟೇಷನ್ ನಾ ಮಾಡಿದೆ. ಅದೇ ರೀತಿ ಅವನದು ನನ್ನ ಸಂಬಂಧ ಹೆಂಗಂದರೆ, ಈಗ ಹೇಳ್ತಾರಲ್ಲ ಹಾಲು ಮತ್ತು ತುಪ್ಪ, ಯಾಕೆ ಹಾಲು ಕಾಸಿದ ಮೇಲೆ ಹೆಂಗೆ ತುಪ್ಪ ಹೊಂಟದಲ್ಲ ಹಂಗೆ ನಮ್ಮೊಳಗೆ ನಾವು ನಾ ನಾ ಇದ್ದಾಗ ಅವ, ಅವ ಇದ್ದಾಗ ನಾ, ಅವ ಏನೇ ಇದ್ರು ಭಯ ಏನಾಗ್ಯದೋ ಏನೋ ಯಾವುದೋ ನನ್ನ ವಿಷಯ ಆಗಿರ್ಬೋದು, ಪೋಸ್ಟಿಂಗ್ ಆಗಿರ್ಬೋದು, ಏನೋ ಸಮಸ್ಯೆ ಆಗಿರ್ಬೋದು, ನಾ ಫಸ್ಟ್ ಫೋನ್ ಮಾಡೋದು ಅವನಿಗೆ, ಭಯ ಹಿಂಗೆ ಆಗ್ಯದೋ ಏನೋ ಏನು ಮಾಡ್ಬೇಕು ಭಯ ಏನು ಮಾಡ್ಬೇಕು, ಏ ಹಿಂಗೆ ಮಾಡಿ ಹಿಂಗೆ ಮಾಡತ್ತ ಅವ್ನು ಡೈರೆಕ್ಷನ್ ಕೊಡ್ತಾನೆ. ಅವನಿಗೆ ಏನಾದರೆ ಭಯ ಏನಾಗ್ಯದೋ ಹಿಂಗೆ ಆಗ್ಯದ ನೋಡೋ ಕೇಳತ್ತೇಳಿ, ಇಲ್ಲ ಇಂಥವ್ರಿಗೆ ಕೇಳತ್ತೆ ಹೇಳ್ತಿದ್ದ. ಈ ರೀತಿ ಹಂಗೆ ನಂದು ಅವನು ಸಂಬಂಧ ಹೆಂಗಂದ್ರೆ, ಮೊದಲಿಂದ ಅವ ಯಾವಾಗ ಇಂಡಿ ಟೌನ್ ಬಂದಲ್ಲ ಅಲ್ಲಿಂದ ನಾವು ಅದು ಪೂರ್ತಿ ಒಂದು ರಮ್ದಿ ಕ್ಲೋಸ್ ಆಗಿದ್ದೀವಿ. ಕ್ಲೋಸ್ ಆಗಿ ಅವನು ಅಲ್ಲಿ ನಮ್ಮ ಪ್ರಯತ್ನಕ್ಕೆ ಅವ್ನು ಪೋಸ್ಟಿಂಗ್ ಸಂಬಂಧ ಕೆಲವೊಂದು ಕಡೆ ಪ್ರಯತ್ನ ಮಾಡಿದ, ಬೇಡ ಭಯ ನಾ ಹೋಗ್ತೀನಿ, ಬೇಡ ನಾ ಅಲ್ಲೇ ಹೋಗ್ತೀನಿ ಅಂತೇಳಿ ನಾನೇ ಡಿಸೈಡ್ ಮಾಡಿ ಪಿ ಟಿ ಎಸ್ ಹೋಗಿ ಬರ್ತೀನಿ. ಹೋಗಿ ಇಲ್ಲಿ ಇಲ್ಲಿ ಸಣ್ಣ ಸ್ಟೇಷನ್ ಸಂಬಂಧಪಟ್ಟಂಗೆ ಹೇಳ್ಬೇಕಾದ್ರೆ ಇಲ್ಲಿ ಯಾರೂ ಹೊಸಬರಲ್ಲ. ಈಗ ಒಂದು ಮೂರ್ನಾಲ್ಕು ಮಂದಿ ಡಬ್ಲ್ಯೂ ಪಿ ಸಿಗಳು ಬಿಟ್ಟರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನನ್ನ ಕಡೆ ಮಾಡಿದ್ದಾರೆ. ಇಬ್ಬರು ಎ ಎಸ್ ಆರ್ ಮಾಡಿರ್ಬೋದು, ಜೇವೂರು ಮಾಡಿರ್ಬೋದು, ಆಮೇಲೆ ಅಂಜುಟಿಗೆ ಮಾಡಿದ್ದಾನೆ, ರೋಲ್ಗಿದ್ದ, ಸಿದ್ದು ಇದಕ್ಕಿದ್ದ, ಹೊಸ ಹುಡುಗರು ಇಲ್ಲೇ ಬಂದು ಡೈರೆಕ್ಟ್ ಆಗ್ಯಾರ. ಭಾಗವಾನ್ ಇದ್ದ, ಗದ್ದಾಳಿದ್ದ, ಬಡ್ಚಿ ಅಂತ ಬಡ್ಚಿ ಗದ್ದಾಳ ಇವರೆಲ್ಲ ಇಲ್ಲಿ ಗಾಂಧಿ ಚೌಕಿನ ನಮ್ಮ ಬೆನ್ನೆ ಇರ್ತಾರೆ ಅವರು. ಅವ್ರು ಬಿಟ್ಟೇ ಇಲ್ಲ ಸಡ್ಲ. ಅವ್ರು ಯಾಕೆ ಅಲ್ಲಿಂದ ಗೋಳಗುಂಟ ಕರ್ಕೊಂಡು ಹೋದೆ ಅವ್ರನ್ನ, ಬಡ್ಚಿ ಎಲ್ಲ ನಾನೇ ಗೋಳಗುಂಟ ಕರ್ಕೊಂಡು ಹೋದೆ, ಅಲ್ಲಿಂದ ಗೋಳಗುಂಟ ಮತ್ತೆ ಅವ್ರು ಇಲ್ಲಿ ಬಂದರು, ನಾ ಇಲ್ಲಿ ಬಂದೆ. ಹಿಂಗಾಗಿ ಇಲ್ಲಿ ಯಾರೂ ನನಗೆ ಹೊಸಬ್ರಲ್ಲ. ಯಾಕೆ ನಾನು ಹತ್ತು ಹನ್ನೊಂದು ವರ್ಷ ಇದೇ ಜಿಲ್ಲೆಯಲ್ಲಿ ಸರ್ವ್ ಮಾಡ್ಬೇಕಾದ್ರೆ ಇಂಡಿ ಸಬ್ ಡಿವಿಷನ್ ಮುಗೀತು, ಆಮೇಲೆ Bagewadi district sorry Bijapur sub division ಮುಗೀತು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಬ್ಬಂದಿಗಳು ಪರಿಚಯ ಇದ್ದಾರೆ, ಯಾರು ಯಾವ ರೀತಿ ಇದ್ದಾರೆ ಏನಿದ್ದಾರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಮ್ಮ ಕಂಪೇರಿಟಿವ್ ಬೇರೆ ಡಿಸ್ಟ್ರಿಕ್ಟಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಸಿಬ್ಬಂದಿಯವರು ಒಳ್ಳೆಯವರು. ಆ ರೀತಿ ಯಾವುದೇ ರೀತಿ ಕೆಟ್ಟ ಮಾಡಬೇಕು ಆಫೀಸರ್ಸಿಗೆ ಆಯಿತು ಏನೋ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಮಾಡ್ತಾರೆ. ಸ್ವಲ್ಪ ಚಾವಿ ಸಾಹೇಬ್ ನಮ್ಗೆ ಹೆಂಗೆ ಕೊಡ್ತಾರಲ್ಲ ಹಂಗೆ ನಿಮಗೂ ನಾವು ಒಂದು ಸ್ವಲ್ಪ ಚಾವಿ ಕೊಡಬೇಕು. ಆ ರೀತಿ ಇಲ್ಲಿ ಅಜರಾಮರ ಸಂಬಂಧ ಇಟ್ಕೊಂಡು ಇಲ್ಲೇ ಇದು ಯಾಕಂದ್ರೆ ನಾವು ಒಂದು ಲಕ್ಕಿ ಪರ್ಸನ್, ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ನಾವು ಹತ್ತು ಹನ್ನೊಂದು ವರ್ಷ ಸರ್ವಿಸ್ ಮಾಡಿದ್ವಿ ಅಂದರೆ ಒಂದು ರೀತಿ ನಾವು ಲಕ್ಕಿ ಪರ್ಸನ್. ಎಷ್ಟೋ ಮಂದಿ ಮಂಗಳೂರಿನಿಂದ ಬರ್ಬೇಕಾದ್ರೆ ಭಾಳ ಗುದ್ದಾಡಿದ್ದಾರೆ.
ಒಟ್ಟೆ ಆಗಿಲ್ಲ. ನಾ ಸುಮ್ಮನೆ ಒಂದು ರಿಕ್ವೆಷನ್ ಕೊಟ್ಟೆ, ರಿಕ್ವೆಷನ್ ಮೇಲೆ ನಂದು ಆರ್ಡರ್ ಆಗಿಬಿಡ್ತು. ಅದೇ ರೀತಿ ಮಂಗಳೂರು ಬರ್ಬೇಕಾದ್ರೆ ಹತ್ತತ್ತು ವರ್ಷ ಗುದ್ದಾಡಿದ್ರೆ ಮಂಗಳೂರು ರೇಂಜ್ ಅಂತ ಯಾವುದೇ ಡೈರೆಕ್ಟ್ ಸಬ್ ಇನ್ಸ್ಪೆಕ್ಟರ್ ಬಿಟ್ಟು ಕೊಡೋದಿಲ್ಲ. ಅದು ಮಂಗಳೂರು ರೇಂಜ್ ಹಂಗೆ ಯಾರು sub inspector direct sub inspector Mangaluru ರೇಂಜಿಗೆ ಹೋಗೋಲ್ಲ. ಅಲ್ಲಿ ಹೋದ್ರೆ ಹೊಳ್ಳಿ ಈ ಕಡೆ ಬರ್ಬೇಕಾದ್ರೆ ಭಾಳ ಕಷ್ಟಪಡ್ಬೇಕು. ಅದಾದಮೇಲೆ ಮುಂದೆ ಈಗ ಅಂತೂ ಸೆವೆನ್ ಇಯರ್ಸ್ ಮಾಡಿದ್ದಾರೆ. ಮೊದಲು ನಾವು ಇದ್ದಾಗ ತ್ರೀ ಇಯರ್ಸ್ ಅಟ್ಟೆ ಇತ್ತು. ಅದೇ ಭಾಳ ಮಂದಿ ಬಿಟ್ಟು ಬರ್ತಾ ಇದ್ರು ಅಂತೇಳಿ ಸೆವೆನ್ ಇಯರ್ಸ್ ಮಾಡಿದ್ರು. ಅದು ಸೆವೆನ್ ಇಯರ್ಸ್ ಆದಮೇಲೆ ಆಲ್ಮೋಸ್ಟ್ ಅಲ್ಲಿ ನಮ್ಮದು ಅಲ್ಲಿ ಮುಗಿದು ಬಿಟ್ಟಿರ್ತದೆ. ಇನ್ನೇನು ಬಿಡಪ್ಪ ಪ್ರಮೋಷನ್ ಮೂಡೋದು ಇರ್ತೀವಿ, ಎಲ್ಲಿ ಹೋಗೋದು ಬಿಡತ್ತೆ, ಈ ರೀತಿ ಆಗಿರ್ತದೆ. ಈ ರೀತಿ ಒಳ್ಳೆ ನನಗೆ ಸಣ್ಣ ಪೊಲೀಸಿಂದು ಕಲಿಬೇಕನ್ನೋದು ಭಾಳ ಇದೆ ಸಣ್ಣ ಸ್ಟೇಷನಲ್ಲಿ. ಬಟ್ ನಾ ಏನೋ ತಿಳ್ಕೊಂಡೆ, ಏ ಸಣ್ಣ ಅಂದ್ರೆ ಆರಾಮ ಇರ್ತದೆ, ಅಲ್ಲೇನಿಲ್ಲ ಬಿಡತ್ತೆ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಸಣ್ಣ ಸ್ಟೇಷನ್ ಯಾವ ರೀತಿ ಇದೆ ಅಂತೇಳಿ. ಅದೇ ರೀತಿ ಮತ್ತೊಂದು ಸಣ್ಣ ಸ್ಟೇಷನ್ ಇತ್ತು ಆಪ್ಷನ್, ಬಟ್ ನಾವಲ್ಲಪ್ಪ ಸಣ್ಣ ಸ್ಟೇಷನ್ ಅಂತ ಬಿಟ್ಟೆ. ಯಾಕಂದರೆ ಅಷ್ಟು ಬರ್ತಾ ಬರ್ತಾ ಯಾಕೆ ಬರ್ತಾ ಬರ್ತಾ ಎಲ್ಲ ಸೈಬರ್ ಕ್ರೈಮ್ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಅಷ್ಟೇ ಅಲ್ಲ, ಬರ್ತಾ ಬರ್ತಾ ಸೈಬರ್ ಕ್ರೈಮ್ ಯಾವುದೋ ಒಂದು ಹೆಂಗೆ ಲೋಕಲ್ಲು ಬೈದಾಡ್ಕೊಂಡ್ರು ಮಾಡಿದರು ಹಂಗೆ ಎಲ್ಲ ಹೋಯಿತು. ಅವ ಅವ ಎಲ್ಲ ಕೂತಿರ್ತಾನೋ, ಬೇರೆಯವ್ನ ಎಲ್ಲಿ ಕೂತಿರ್ತಾನೋ, ಅವ್ನಿಗೆ ಅವ ವಾಟ್ಸಪ್ಪಲ್ಲಿ ಬೈಯೋದು, ಅವ ಫೇಸ್ಬುಕ್ಕಲ್ಲಿ ಬೈಯೋದು, ಅದು ನಾವು ಇನ್ವೆಸ್ಟಿಗೇಷನ್ ಮಾಡೋದು. ಇನ್ನು ಬರ್ತಾ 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 ನಮ್ಮದು ಸಣ್ಣ ಪೊಲೀಸ್ ಸ್ಟೇಷನ್ ಹೆಂಗಾಗುತ್ತೆ ಅಂದರೆ ಒಂದು ರೀತಿ ಬಿಸಿಯೆಸ್ಟ್ ಶೆಡ್ಯೂಲ್ ಆಗಿಬಿಡ್ತದೆ. ಇದು ಪವರ್ಫುಲ್, ಒಂದು ರೀತಿ ಪವರ್ಫುಲ್ ಸ್ಟೇಷನ್. ಯಾವ ರೀತಿ ನಮ್ಮ ಡಿಸ್ಟಿಕಲ್ಲಿ ಅಥವಾ ಬೇರೆ ಸ್ಟೇಟಲ್ಲಿ ಯಾವ ರೀತಿ ಪವರ್ಫುಲ್ ಸ್ಟೇಷನ್, ಎಲ್ಲ ಡಿಸ್ಟಿಕಲ್ಲಿರುವಂಥ ಸಣ್ಣ ಸ್ಟೇಷನ್ ಪವರ್ಫುಲ್ ಸ್ಟೇಷನ್ ಆಗ್ತವೆ. ನನ್ನ ಅನಿಸಿಕೆ, ನನ್ನ ಅಂದ ಹದಿನೈದು ವರ್ಷ ಅನುಭವದಲ್ಲಿ ಒಳ್ಳೆ ಆಗುತ್ತೆ. ಒಳ್ಳೆ ರೀತಿ ಕೆಲಸ ಕಲೀರಿ. ಕೆಲವೊಂದು ಹುಡುಗರು ಹೊಸ ಹೊಸ ಹುಡುಗರು ಇದ್ದೀರಿ, ಕೆಲಸ ಕಲೀರಿ. ಕೆಲವೊಂದು ಕಲ್ತಂದ್ರೆ ನೀವು ಎಷ್ಟು ಕೆಲಸ ಕಲ್ತಿರಲ್ಲ ಅವಾಗ ನಿಮಗೆ ಅಪಾರ್ಚುನಿಟಿ ಜಾಸ್ತಿ ಸಿಗ್ತದೆ. ಯಾಕಂದ್ರೆ ನಾನು ಫಸ್ಟಿಗೆ ಬಂದಾಗ ಇಲ್ಲಿ ಅಡಿಷನಲ್ ಆಗಿ ಬಂದಿದ್ದೆ, ಗಾಂಚೋಕ್ ಅಡಿಷನಲ್ ಸಬ್ ಇನ್ಸ್ಪೆಕ್ಟರ್. ಆಮೇಲೆ ಒಳ್ಳೆಯ ರೀತಿ ಕೆಲಸ ಮಾಡಿದ್ಮೇಲೆ ಸಾಹೇಬ್ರು ಕರ್ಕೊಂಡೋಗಿ ಗೋಲ್ಡ್ ಕೊಟ್ಟರು. ಅಲ್ಲೊಂದು ಎಲ್ಲೊಂದು ಸ್ಟೇಷನ್ ಬಿಡು, ಆಮೇಲೆ ತಾನೇ ಆಟೋಮೆಟಿಕ್ ಪೊಸಿಷನ್ ಸಿಕ್ಕು. ಒಂದಾಗನ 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 ಪೊಸಿಷನ್ ಸಿಕ್ಕೇ ಸಿಗ್ತವೆ. ಇದೇ ರೀತಿ ಒಳ್ಳೆ ಕೆಲಸ ಮಾಡೋದು ಹೇಳ್ತು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಈಗ
ಮಾತಾಡಿ ಯಾವ ಮಾತಾಡ್ಸಲ್ಲ.
ಸರ್, ಈಗ ನಾನೊಂದೆರಡು ನನ್ನ ಅನಿಸಿಕೆಗಳನ್ನು ಹೇಳ್ತೇನೆ ಕಲ್ಲೂರು ಸಾಹೇಬ್ರ ಬಗ್ಗೆ. ನಾನು ಸಾಹೇಬರಿಗೆ ಸುಮಾರು ಹತ್ತು ಹತ್ತರಿಂದ ಹನ್ನೆರಡು ವರ್ಷಗಳಿಂದ ಪರಿಚಯ. ಸಾಹೇಬರು ಕಲ್ಲೂರು ಸಾಹೇಬರು ಗೋಳಗುಮ್ಮಟ ಪಿ ಎಸ್ I sir ಇದ್ರು. ನಾವು ಅವಾಗ ಇಂಟೆಲಿಜೆನ್ಸಿಗಿದ್ದೆ. ಅವಾಗ ಎಲ್ಲ ಸಿಬ್ಬಂದಿಗಳ ಜೊತೆ ಅವರು ಅತ್ಯಂತ ಅನ್ಯೋನ್ಯವಾಗಿ, ಅವಾಗ ಯಾರ ಸಿಬ್ಬಂದಿ ಬರಲಿ, ಅವರು ಯಾರ ಸಿಬ್ಬಂದಿ ಬಂದರೂ ಸಹಿತ ಅವರಿಗೆ ಮಾತಾಡಿಸಿ, ನೀವು ಆರಾಮದಿರನ್ನ, ಎಲ್ಲಿದ್ದೀರನ್ನ, ಅವರಿಗೆ ಒಂದು ಏನಾರ ಹೇಳಿ ನಗಿಸಿ ಹೋಗುವಂಥ ಒಂದು ಸ್ನೇಹಜೀವಿ ಮತ್ತು ಮೃದು ಸ್ವಭಾವದವರು. ಹಾಗೂ ಅಷ್ಟೇ ಸ ಈ ಕೆಲಸದಲ್ಲಿ ಪ್ರಸಂಗ ಬಂದರೆ ಅದನ್ನು ಕಠಿಣವಾಗಿ ನಿರ್ಧಾರ ತೆಗೆಯುವಂಥ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಕಲ್ಲೂರು ಸಾಹೇಬರು. ಇಲ್ಲೇ ನನಗೆ ಒಂದು ಅನುಭವ ಹೇಳ್ಬೇಕಂದ್ರೆ ಒಂದು ಒಂದು ಕೇಸ್ ಒಳಗೆ ಅವರು ಎಸ್ ಪಿ ಸಾಹೇಬರು ಸಾಹೇಬ್ರಿಗೆ ಹೇಳಿದ್ರು. ಸಾಹೇಬ್ರು ಬಂದು ನನಗೆ ಎರಡು ಮೂರು ಸಲ ಕೇಳಿದರು, ಸರ್ ನಿನ್ನೆ ಹೇಳಿದ್ನಲ್ರಿ, ನಿನ್ನೆ ಹೇಳಿದ್ನಂತಲ್ಲ, ನಾ ದಿನ ಕೇಳ್ತೇನೆ, ನಾ ದಿನ ಹೇಳಬೇಕು ನೀ ಅದನ್ನು, ನಿನ್ನ ಕೆಲಸ ಅದು ಅಂತ ಹೇಳಿದಾಗ ನನಗೂ ಸಾಹೇಬ್ರಿನ ಬಗ್ಗೆ ನನಗೂ ಒಂದು ಒಂದು ಕ್ಷಣ ನನಗೂ ಇದು ಕ್ಷಣ ಇದನ್ನ ಆಯ್ತು, ನನ್ನ ಒಂದು ಕೈ ನಡಗಿದಂಗೆ ಅದು ನನ್ನ ಅಷ್ಟೊಂದು ಕಠಿಣ ವಾಗಿ ಅದೇ ಅದೇ ಒಂದು ಅರ್ಧ ಹತ್ತು ನಿಮಿಷ ಬಿಟ್ಟು ನಾನು ಮತ್ತೆ ಹೋದೆ ಅದನ್ನೆಲ್ಲ ತಗೊಂಡು. ಅವಾಗ ಎಷ್ಟು ಮೃದು ಆಗಿದ್ರು ಅಂದ್ರೆ ಅವರು ಬೆಣ್ಣೆ ಹಂಗೆ ಮೃದು ಆಗಿದ್ರು ಅವ್ರು. ಅಂಥ ಒಂದು ವ್ಯಕ್ತಿತ್ವವನ್ನು ಕಲ್ಲೂರು ಸಾಹೇಬ್ರು ಅಂದಾರೆ. ಇನ್ನೂ ಅವರ ಉನ್ನತ ಹುದ್ದೆ, ಇನ್ನೂ ಇನ್ನ ಉನ್ನತ ಹುದ್ದೆ ಅಡಿಷನಲ್ ಎಸ್ ಪಿ ಸಾಹೇಬ್ ಹುದ್ದೆವರೆಗೂ ಹೋಗುವಂಥ ಒಂದು ಇದನ್ನೈತಿ. ಅವರು ಆ ದೇವರಲ್ಲಿ ಅವರಿಗೆ ಆಯುರಾರೋಗ್ಯ ಆಯುಷ್ಯವನ್ನು ಸಂಪತ್ತನ್ನು ಕರುಣಿಸಿ ಅವರ ಮುಂದಿನ ಅವರ ಮುಂದಿನ ವೃತ್ತಿ ಜೀವನದಲ್ಲಿ ಅತ್ಯಂತ ಕಠಿಣ ನಿರ್ಧಾರಗಳನ್ನು ಮತ್ತು ಒಳ್ಳೆಯ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಹೆಸರು ತಂದು ಕೊಡ್ತಾರೆ ಅಂತೇಳಿ ಆಸೆ ಆಸೆಯನ್ನು ವ್ಯಕ್ತಪಡಿಸಿ ಆ ದೇವರಲ್ಲಿ ಬೇಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಸಾಹೇಬರಾದ ಶ್ರೀ ರವಿ ಅಡವಣ್ಣವ್ರ ಸಾಹೇಬರು ತಮ್ಮ ಅನಿಸಿಕೆಗಳನ್ನು ತಿಳಿಸ್ಬೇಕಂತ ಹೇಳಿ.
ಹೇಳ್ಬೇಕು ಈಗ ಕೇಳ್ತೀವಿ.
ಉರುಳಿಲ್ಲನೊಮ್ಮೆ ಇಳಿಮುಖದಿ ಕುಳಿತಾಗ ಬರಲಿಲ್ಲನೊಮ್ಮೆ ಈ ಪುಟ ಕಾಡುವ ಸರ್ ನಿಮ್ಮ ನೆನಪುಗಳಿಗಾಗಿ ಈ ಮುಸ್ಸಂಜೆಯ ಸರಳ ಸುಂದರ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ದೇವಾಶ್ರೀ ಸಾಹೇಬ್ರೆ ಹಾಗೂ ನಮ್ಮ ಠಾಣೆಯ ಅಚ್ಚುಮೆಚ್ಚ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ಪಿ ಎಸ್ ಐ ಸಾಹೇಬರಾಗಿರ್ತಕ್ಕಂಥ ಕಲ್ಲೂರ್ ಸಾಹೇಬ್ರೆ ಹಾಗೂ ಪದೋನ್ನತಿ ಹೊಂದಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಕಲ್ಲೂರ್ ಸಾಹೇಬ್ರವರೇ ಹಾಗೂ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳೇ ಹಾಗೂ ನನ್ನ ಸಿಬ್ಬಂದಿ ಮಿತ್ರರೇ, ಸಂಜಯ್ ಕುಮಾರ್ ಕಲ್ಲೂರ್ ಪದೋನ್ನತಿ ಹೊಂದಿ ಇನ್ಸ್ಪೆಕ್ಟರ್ ಆಗಿ ಹೊರಟಿದ್ದಾರೆ. ಇದು ಕೂಡುವುದು ಸಹಜ, ಅಗಲುವುದು ಅನಿವಾರ್ಯ ಎಂಬಂತೆ ಅವ್ರಿಗೆ ಕೊಡುವ ಮನಸ್ಸಿಲ್ಲ ನಮ್ಗೆ. ಆದರೂ ಅವರು ಅನಿವಾರ್ಯ ಕಾರಣಗಳಿಂದ ಪದೋನ್ನತಿ ಹೊಂದಿ ಹೊರಟಿದ್ದಾರೆ. ಇದು ಒಂದು ಸನ್ಮಾನ ಮಾಡುವುದು, ಕಳಿಸ್ಕೊಡುವುದು ಅಂತಕ್ಕಂಥದ್ದು ಈ ನಮ್ಮ ಸಾಹೇಬ್ರು ಏನು ಕಾರ್ಯಕ್ರಮ ಆಯೋಜಿಸ್ಯಾರ, ಪ್ರಪ್ರಥಮವಾಗಿ ನಮ್ಮ ಸಾಹೇಬ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ನಾನು. ಇದೇ ರೀತಿಯಾಗಿ ಕಲ್ಲೂರ್ ಸಾಹೇಬ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ನಾ ಟ್ರಾಫಿಕಲ್ಲಿ ಡಿ ಒ ಕೆಲಸ ಮಾಡ್ತಿದ್ದೆ. ಅವಾಗ ಆರಿಫ್ ಸಾಹೇಬರು ವರ್ಗಾವಣೆ ಆಯಿತು, ಕಲ್ಲೂರ್ ಸಾಹೇಬ್ರ ಪೋಸ್ಟಿಂಗ್ ಆಯಿತು. ಅವರು ಆರಿಫ್ ಸಾಹೇಬ್ರು ನಮ್ಗೆ ಹೇಳಿದ್ರು, ಕಲ್ಲೂರ್ ಸಾಹೇಬ್ರು ಬಂದ್ರೆ ನೀವೇನು ನೌಕರಿ ಮಾಡಲ್ಲ, ಯಾರೂ ಇರಂಗಿಲ್ಲ ಇಲ್ಲಿ ಅಂತ. ಮುಂದೆ ಒಂದು ವಾರ ಹದಿನೈದು ದಿವಸ ಸಾಹೇಬ್ರು ಬರಾಕ್ತಾ ಇರಲಿಲ್ಲ. ಅವ್ರು ದಿನ ಫೋನ್ ಮಾಡೋರು, ಯಾವಾಗ ಬರ್ತೀವಿ ಭಯ ಅನ್ನೋರು, ನಾಳೆ ಬರ್ತೀನಿ ಅನ್ನೋರು, ಇವ್ರು ಇವ್ರು ಬರಾಕ್ತಾ ಇರಲಿಲ್ಲ. ನಾ ಇನ್ನು ಎರಡು ದಿನ ಇರ್ತೀನಿ, ಆಮೇಲೆ ನೋಡ್ರಿ ನೀವು, ಆಮೇಲೆ ನೋಡ್ರಿ ನೀವು ನೀವು ಅನ್ನೋರು. ಬಂದು ಚಾರ್ಜ್ ತೊಗೊಂಡ್ರು ಅವತ್ತು ನಾವು ಪೂರಾ ತಂಡ ಹೊಡೆದು ಬಿಟ್ಟಿದ್ದೇವೆ, ಏನಾಗ್ತದೋ ಏನಿಲ್ಲ ಅಂತ. ಆಮೇಲೆ ಸಾಹೇಬ್ರ ಜೊತೆ ಒಂದು ವರ್ಷ ಹೆಂಗೆ ನಾವು ಕೆಲಸ ಮಾಡಿದೆವು ಎಲ್ಲ ಪ್ರತಿಯೊಂದು ಸಮಯ ಸಂದರ್ಭದಲ್ಲಿ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಸಾಹೇಬ್ರಿಗೆ ಫೋನಲ್ಲಿ ಭಾಳ ಅಲರ್ಟ್. ಅವ್ರು ಎಲ್ಲೇ ಇರಲಿ ಹಂಗೆ ಇರಲಿ, ಯಾವುದೇ ಒಂದು ಅಂತೇಳಿ ನಾವು ಯಾವಾಗ twenty four into seven phone ಮಾಡಿದ್ರ ಅಥವಾ ಫೋನ್ ರಿಸೀವ್ ಮಾಡಲಿಲ್ಲ, ಮೆಸೇಜ್ ಮಾಡಿದ್ರ ಪಟ್ಟಂತ ರಿಪ್ಲೈ ಮಾಡೋರು. ಅದಕ್ಕೆ ಸಜೆಷನ್ ಕೊಡೋರು, ಈ ಸಿಬ್ಬಂದಿ ಹಿಂಗೆ ಮಾಡ್ರಿ ಅಂತ ಹೇಳೋರು. ಮತ್ತು ಎಲ್ಲ ಸಿಬ್ಬಂದಿ ಜೊತೆ ಅವರು ತಾವು ಅಧಿಕಾರಿ ಅಲ್ ಅಂತೇಳಿ ತಮ್ಮ ಭಾವನೆ ಮುಂದುವರೆ ಎಲ್ಲರ ಜೊತೆ ಸಮಾಗಮವಾಗಿ ಸ್ನೇಹಿತರಂತೆ ಬೆರೆತು ಸುಮಾರು ಒಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ. ಆಮೇಲೆ ಇಲ್ಲಿ ಬಂದು ನಾವು ಇಲ್ಲಿ ಮುಂದೆ ಹಿಂಗಿದೆಯಲ್ಲ, ಈ ಗಾಂಧಿ ಚೌಕ ಕಾಂಪೌಂಡ್ ಒಳಗಡೆ ಯಾರು ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾರ, ಅವರು ಮತ್ತೆ ಮರಳಿ ಈ ಒಂದು ಕಾಂಪೌಂಡ್ ಒಳಗಡೆ ಮತ್ತೆ ಉನ್ನತ ಹುದ್ದೆ ಒಂದು ಬರಲೇಬೇಕು. ಈ ಮಣ್ಣಿಂದ ಅವನೇ ಹಂಗದೆ. For example D S P ಸಾಹೇಬ್ರಾಗ್ಲಿ, ಕಲ್ಲೂರ್ ಸಾಹೇಬರು, ಮತ್ತೆ ಇಲ್ಲಿ ಭಾಳ ಜನ ಅದಾರ. ನಾವು ಮಾಡಿದ ಎಲ್ಗಾರ್ ಸಾಹೇಬ್ರಾಗ್ಲಿ, ಆಮೇಲೆ ರವಿ ನಾಯ್ಕೋಡಿ ಸಾಹೇಬ್ರ, ಹಾಗೆ ಸಾಹೇಬ್ರು ಇವತ್ತು ಪದೋನ್ನತಿ ಒಂದು ಹೊಂಟಾರ. ಅವ್ರ ಬಗ್ಗೆ ಭಾಳ ಹೇಳೋದು ಬೇಡ, ಯಾಕಂದ್ರೆ ಮತ್ತೆ ಹೊಳ್ಳಿ ಕಾಂಪೌಂಡ್ ಒಳಗೆ ಬರ್ತಾರ, ಮತ್ತೆ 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 ನಾವು ಮಾತಾಡೋದಿರ್ತೈತಿ. ಸಾಹೇಬ್ರಿಗೆ ದೇವರು ಆರೋಗ್ಯ ಆರೋಗ್ಯ ಕೊಡಲಿ, ಉತ್ತಮವಾಗಿರ್ತಕ್ಕಂಥ ಸೇವೆ ಮುಂದೆ ಸಾರ್ವಜನಿಕರಿಗೆ ಸಲ್ಲಿಸಲಿ, ಮತ್ತು ಅವರು ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂಜೆಯ ಕಾರ್ಯಕ್ರಮ ಆಯೋಜಿಸಿದ್ದ ನಮ್ಮ ಡಿ ಎಸ್ ಸಾಹೇಬರಿಗೆ ಮೊಟ್ಟ ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದ ಹೇಳುತ್ತಾ, ಹಾಗೆ ನಮ್ಮ ಪಿ ಐ ಸಾಹೇಬರಿಗೆ ತುಂಬ ಹೃದಯ ಧನ್ಯವಾದ ಹೇಳುತ್ತಾ, ಸಬ್ ಇನ್ಸ್ಪೆಕ್ಟರ್ ಹುದ್ದೆಯಿಂದ ಇನ್ಸ್ಪೆಕ್ಟರ್ ಹುದ್ದೆಗೆ ಪದೋನ್ನತಿ ಹೊಂದಿ ಗುಲ್ಬರ್ಗ ನಾಗೇನಹಳ್ಳಿ ಪಿ ಟಿ ಎಸ್ಗೆ ವರ್ಗಾವಣೆಯಾಗಿ ಹೋಗ್ತಾ ಇರುವ ನಮ್ಮ ಕಲ್ಲೂರು ಸಾಹೇಬರು ಸಹಜವಾಗಿ ನಮ್ಮ ಜೇವರವ್ರು ಹೇಳಿದಂತೆ ನಾವು ಅದೇ ಭಾವನೆ ಹೊಂದಿದ್ವಿ. ಆದ್ರೆ ನೋಡ್ದಂಗೆ ಸಾಹೇಬರು ಸೌಮ್ಯ ಸ್ವಭಾವ, ಕೆಲವು ಸಂದರ್ಭದೊಳಗೆ ಸೌಮ್ಯ ಸ್ವಭಾವನೂ ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವಂಗೆ ಅವ್ರದ್ದು ಕೆಲವೊಂದು ನೋಡಿದಾಗ, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಂದ್ರೆ ಒಂದೆರಡು ಘಟನೆ ಅವ್ರು ನೋಡಿದಾಗ ರೌದ್ರಾವತಾರ ತಾಳಿದ್ದು ನೋಡಿದ್ರೆ ಕೆಲವು ಸಂದರ್ಭಗಳವು ಸಲೀಸಾಗಿ ತನ್ನಿಂದ ತಾನೇ ಪ್ರಾಬ್ಲಮ್ ಸಾಲ್ವ್ ಆಗಿ ಹೋಗಿರ್ಬೇಕು. ಆ ಥರ ಅವರು ಒಂದು ಕರ್ತವ್ಯ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಮತ್ತು ಇದು ನಾವು ಮಾಡೋದು ಅವ್ರ ಜೊತೆ ಕರ್ತವ್ಯ ನಿರ್ವಹಿಸ್ತಾ ಇರೋದು ಎರಡನೇ ಠಾಣೆ. ಈಗ ಮುಂದಿನ ಅವರು ಇನ್ಸ್ಪೆಕ್ಟರ್ ಹುದ್ದೆಯನ್ನು ನಿ ಪದೋನ್ನತಿ ಹೊಂದಿ ಹೋಗ್ತಾ ಇರೋದ್ರಿಂದ ಮುಂದೆ ಅವರಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಇನ್ನೂ ಹೆಚ್ಚೆಚ್ಚು ಪದೋನ್ನತಿ, ಮುಂದೆ ಇನ್ನೂ ಅವ್ರದ್ದು ವಯಸ್ಸು ಸಣ್ಣದೈತಿ. ಇದೇ ಬಿಜಾಪುರ ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ನಾವು ಈ ಕ್ಯಾಂಪಸ್ ಅನ್ನೋಕ್ಕಿಂತಲೂ ಬಿಜಾಪುರ ಜಿಲ್ಲೆಯಲ್ಲಿ ಅವರ ಮತ್ತೆ ಸರ್ವಿಸ್ ಮಾಡಲಿ, ಅವ್ರ ಕೈ ಕೆಳಗೆ ನಾವು ಸರ್ವಿಸ್ ಮಾಡುವಂಥದ್ದು ಅವಕಾಶ ಮತ್ತೆ ಮತ್ತೆ ಸಿಗಲಿ ಅಂತ ಹೇಳುತ್ತಾ ಈ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಡಿ ಎಸ್ ಪಿ ಸಾಹೇಬರ ಅಧೀನದಲ್ಲಿ ಕರ್ತವ್ಯ ನಿರ್ವಹಿಸಿದ ಅನುಭವಗಳ ಬಗ್ಗೆ ಹಾಗೂ ಸ್ನೇಹಿತ ರವಿ ಡೊನ್ನರ್ ಸರ್ ಹಾಗೂ ಸಂಜಯ್ ಕಲ್ ಸಂಜಯ್ ಕುಮಾರ್ ಕಲ್ಲೂರ್ ಸರ್ ತಮ್ಮ ಸ್ನೇಹದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ ತಿಳಿಸಿದ ತಿಳಿಸಿ ತಿಳಿಸಿ ಅವರಿಗೆ ಈಗ ಅಭಿನಂದನೆಗಳನ್ನು ಸಲ್ಲಿಸಿ, ಈಗ ನಮ್ಮ ನೆಚ್ಚಿನ ಡಿವೈಎಸ್ಪಿ ಸಾಹೇಬರಾದ ಸುನೀಲ್ ಕಾಂಬ್ಳೆ ಸಾಹೇಬರು ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ಬೇಕು.
ಈ ಕಾರ್ಯಕ್ರಮದ ಕೊನೆಯ ಘಟ್ಟ ಈ ಸರಳ ಸುಂದರ ಮುಸ್ಸಂಜೆಯ ಇಲ್ಲಿ ಈ ಒಂದು ಸಾಹೇಬರಿಗೆ ಸನ್ಮಾನ ಹಾಗೂ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹುರಿದುಂಬಿಸಿ ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನೆರವೇರಿಸಲು ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಠಾಣೆಯ ಅಚ್ಚುಮೆಚ್ಚಿನ ಡಿ ವೈ ಎಸ್ ಪಿ ಸಾಹೇಬರಿಗೆ ಈ ಠಾಣೆಯ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಠಾಣೆಯ ಪಿ I ಸಾಹೇಬರಾಗಿರ್ತಕ್ಕಂಥ ರವಿ ಯಲವಣ್ಣವ್ರ ಸಾಹೇಬ್ರವರಿಗೂ ಸಹ ನಮ್ಮ ಠಾಣೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಪದೋನ್ನತಿ ಹೊಂದಿ ಅಧಿಕಾರವನ್ನು ಸ್ವೀಕರಿಸಲಿಕ್ಕೆ ಅಣಿಯಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಪಿ I ಸಾಹೇಬರಾಗಿರ್ತಕ್ಕಂಥ ಸಂಜಯ್ ಕುಮಾರ್ ಕಲ್ಲೂರ್ ಸಾಹೇಬ್ರವರಿಗೂ ಸಹ ಈ ನಮ್ಮ ಠಾಣೆಯ ಪರವಾಗಿ ತುಂಬ ಹೃದಯದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಹಿರಿಯ ಇಬ್ಬರು ಎ ಎಸ್ I ಸಾಹೇಬರುಗಳಿಗೆ ಹಾಗೂ ಎಲ್ಲ ನನ್ನ ಹಿರಿಯ ಸಹೋದ್ಯೋಗಿ ಮಿತ್ರರಿಗೆ ಹಾಗೂ ನನ್ನ ಆಪ್ತ ಮಿತ್ರರಿಗೂ ಹಾಗೂ ಮಾಧ್ಯಮದವರಿಗೂ ಎಲ್ಲರಿಗೂ ಸಹ ಈ ವೇದಿಕೆಯ ಪರವಾಗಿ ಹೃತ್ಪೂರ್ವಕದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.